ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ನಾನು ಹೊಸ ಪುಸ್ತಕವನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ. ಇವರೊಬ್ರು ಹೊಸ ಲೇಖಕರು. ಫಸ್ಟಿಗೆ ಬರ್ದಿರೋದು ಒಂದು ದೊಡ್ಡ ಕಾದಂಬರಿಯನ್ನ, ಅದು ನಾನೂರು ಐದು ಪುಟಗಳಷ್ಟು ದೊಡ್ಡದಂತ ಕಾದಂಬರಿಯನ್ನ ಬರ್ದಿದ್ದಾರೆ. ಜೊತೆಗೆ ಸಾಮಾನ್ಯವಾಗಿ ಸಾಹಿತ್ಯ ಲೋಕದವರು ಆರಿಸಿಕೊಳ್ಳದೇ ಇರುವಂತ ಸಬ್ಜೆಕ್ಟ್ ಅನ್ನ ಆರಿಸ್ಕೊಂಡು ಈ ಕಾದಂಬರಿಯನ್ನ ಬರ್ದಿದ್ದಾರೆ. ನಾನು ಯಾವ ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೊತ್ತಾ? bhagirath ಅವರು ಬರೆದಂತಹ ಅಮೀಬಾ ಅನ್ನೋ ಕಾದಂಬರಿ ಬಗ್ಗೆ. ಒಂದು ಅಸಾಮಾನ್ಯ ಬುದ್ಧಿವಂತ ಮಹತ್ವಾಕಾಂಕ್ಷಿ ಹುಡುಗನ ಕೈಯಲ್ಲಿ ತಂತ್ರಜ್ಞಾನ ಸಿಕ್ಕರೆ ಏನ್ ಆಗತ್ತೆ ಅನ್ನೋದೇ ಅಮೀಬಾದ ಕತೆ. ಲೇಖಕರು ಈ ಪುಸ್ತಕವನ್ನ ಒಂದು ವೆಬ್ ಸೀರೀಸ್ ಮಾಡ್ಬೇಕು ಅಂತ ಬರ್ದಿದಾರಂತೆ. ಸೊ ಈ ಪುಸ್ತಕದ ಪೂರ್ತಿ ಸಂಭಾಷಣೆ ಒಂದ್ ರೀತಿ ದೃಶ್ಯ ಮಾಧ್ಯಮಕ್ಕೆ ಸೂಕ್ತವಾಗುವಂತೆ ಬರ್ದಿದ್ದಾರೆ. ಆದ್ರೆ ನನ್ಗೆ ಇದು ಪುಸ್ತಕ ಬುಡದಿಂದ ತುದಿಯವರೆಗೂ ಕುತೂಹಲ ನೀಡಿಸ್ಕೊಂಡು ಓದ್ಕೊಂಡು ಬಂತು. ಎಲ್ಲೂ ನನ್ಗೆ ಬೋರ್ ಅನ್ಸಿಲ್ಲ. ಆದ್ರೆ ಮಧ್ಯದಲ್ಲಿ ಒಂದು ಸಲ ನಾನೇ ಈ ಪುಸ್ತಕವನ್ನ ಮುಚ್ಚಿಟ್ಟೆ. ಯಾಕೆ ಗೊತ್ತಾ? ಈ ಕಾದಂಬರಿ ಒಂದು ಸತ್ಯ ಆಧಾರಿತ ಘಟನೆ ಅಂತ ಲೇಖಕರು ಹೇಳ್ತಾ ಇದ್ರು. ನನಗೆ ಇದರ ಒಂದು ನಿಜಾಂಶಗಳನ್ನ ತಿಳ್ಕೊಬೇಕಿತ್ತು. ಈ ಬಿಟ್ ಕಾಯಿನ್ ಅಥವಾ ಮಾಫಿಯಾ ಅಥವಾ ಡಾರ್ಕ್ ವೆಬ್ ಅನ್ನೋ ಸಬ್ಜೆಕ್ಟ್ ಇದೆಯಲ್ಲ, ಅದು ನನ್ನಂತ ಸಾಧಾರಣ ಗೃಹಿಣಿಯ ಸರ್ಕಲ್ ವರೆಗೆ ಬರ್ದೇ ಇರುವಂತ ಸಬ್ಜೆಕ್ಟ್. ಅದ್ರ ಬಗ್ಗೆ ನಾನ್ ತಿಳ್ಕೊಳ್ಬೇಕಿತ್ತು. ಆವಾಗ ಏನ್ ಘಟನೆಗಳು ನಡೀತು ಅಂತ ಒಂಚೂರು ಫಾಲೋ ಅಪ್ ಮಾಡೋಣ ಅಂತ ಒಂದಿಷ್ಟು ಆರ್ಟಿಕಲ್ಸ್ ನ ಓದ್ಕೊಂಡೆ. ಜೊತೆಗೆ ಯಾರಿಗೆ ಗೊತ್ತುಂಟೋ ಅವ್ರನ್ನ ಕೇಳಿ ತಿಳ್ಕೊಂಡೆ. ಆವಾಗ ನೋಡಿ ನಿಜವಾಗ್ಲೂ ಈ ಪುಸ್ತಕದ ಕಿಕ್ ಗೊತ್ತಾಯ್ತು ನನ್ಗೆ. ಇನ್ನು ಈ ಪುಸ್ತಕದ ಬಗ್ಗೆ ಹೇಳೋದಾದ್ರೆ, ಈ ಪುಸ್ತಕ ಸ್ವಲ್ಪ ದೊಡ್ಡ ಪುಸ್ತಕ ಆಗಿರೋದ್ರಿಂದ ತುಂಬಾ ಪಾತ್ರಗಳಿವೆ. ಪಾತ್ರಗಳನ್ನ ನೆನ್ಪಿಟ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ಕತೆ ತುಂಬಾ ಸಲ ಫ್ಲಾಶ್ ಬ್ಯಾಕಿಗೆ ಹೋಗುತ್ತೆ, ಮತ್ತೆ ವಾಪಸ್ ಬರುತ್ತೆ, ಫ್ಲಾಶ್ ಬ್ಯಾಕಿಗೆ ಹೋಗುತ್ತೆ ಬರುತ್ತೆ. ಆ ಅದು ಓದುಗನ ಕೆಪಾಸಿಟಿಯನ್ನ ಚೆಕ್ ಮಾಡುತ್ತೆ. ನನಗಂತೂ ಇಂಥ ಪುಸ್ತಕಗಳು ತುಂಬಾ ಇಷ್ಟ ಆಗುತ್ತೆ. ಆ ಆದ್ರೆ ಎಲ್ಲಾ ಕತೆಗಳು ಸಂಭಾಷಣೆಯಲ್ಲೇ ಜಾಸ್ತಿ ಇರೋದ್ರಿಂದ ನನ್ಗಿದು ಒಂಥರ ಫಿಲ್ಮ್ ಕಣ್ ಮುಂದ್ ಹೋದಂಗ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ಓದಿಸ್ಕೊಂಡೋಯ್ತು. ಕೆಲವೊಂದ್ ಕಡೆ ಸ್ವಲ್ಪ ಅವಾಚ್ಯ ಶಬ್ದಗಳು ಅಥವಾ ಅತಿಯಾದ ಹಿಂಸೆ, ಆ ಲೈಂಗಿಕತೆ ಬಗ್ಗೆ ಸ್ವಲ್ಪ ಒಂದಿಷ್ಟು ವಿವರಣೆಗಳು ಸ್ವಲ್ಪ ಜಾಸ್ತಿ ಆಯ್ತು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಆ ನನಗನ್ಸೋದೇನಂದ್ರೆ ಇದನ್ನ ದೃಶ್ಯ ಮಾಧ್ಯಮಕ್ಕೆ ಬೇಕಾದ ತರ ವೆಬ್ ಸೀರೀಸ್ ಮಾಡ್ಬೇಕು ಅಂತ ಬರ್ದಿದ್ದಾರೆ. ಈಗಿನ ಆಧುನಿಕ ವೆಬ್ ಸೀರೀಸ್ ಗಳನ್ನ ನೋಡ್ತಾ ಇರುವ ನಮಗೆ ಅಲ್ಲಿ ಏನು ಅನ್ಸದೇ ಇರುವ ಮುಜುಗರ ಓದುವಾಗ ಬೇಕಾ ಅಂತ ಒಂದು ಕ್ವಶನ್ ಕೂಡ ಇದೆ. ಅದು ಅವ್ರವರಿಗೆ ಬಿಟ್ಟಿರೋದು. ಆದ್ರೆ ನನಗಂತೂ ಈ ಪುಸ್ತಕ ತುಂಬಾ ಚೆನ್ನಾಗಿ ಓದಿಸ್ಕೊಂಡು ಹೋಯ್ತು, ಇಷ್ಟ ಆಯ್ತು. ಆದ್ರೆ ಈ ಪುಸ್ತಕ ಓದುವಾಗ ನನಗೊಂದು ಕ್ವಶನ್ ಬಂತು, ನಮ್ಮ ಸಮಾಜ ಯಾವ ದಿಕ್ಕಿನತ್ರ ಹೋಗ್ತಾ ಇದೆ? ಈ ಡ್ರಗ್ಸ್ ಅನ್ನೋದು ಶಾಲಾ ಮಟ್ಟದವರೆಗೆ ಬಂದ್ ನಿಂತಿದೆ.
ನಾವು ಪ್ರಸಿದ್ಧ ನಮ್ಮ ದೇಶದಲ್ಲಿ ನಡೆಯುವಂತ ಪ್ರಸಿದ್ಧ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಸರ್ಕಾರದ ಕೈವಾಡ ನಡೀತಾ ಇದೆ. ನಾವೇ ಆರಿಸಿ ಕಳಿಸಿರುವಂತ ನಾಯಕರು ಇನ್ನೊಬ್ಬರ ಕೈಗೊಂಬೆಯಾಗಿ ನಮ್ಮನ್ನ ಆಳ್ತಾ ಇದ್ದಾರೆ. ಸತ್ಯವನ್ನೇ ಹೇಳ್ಬೇಕಾದಂತ ಮಾಧ್ಯಮದವ್ರನ್ನ ನಾವ್ ನಂಬಕ್ಕಾಗ್ತಾ ಇಲ್ಲ. ಅಂದ್ರೆ ನನ್ಗೊಂದ್ಸಲ ಕ್ವಶನ್ ಬಂತು, ಸ್ವತಂತ್ರವಾಗಿ ನಾನ್ ಉಸಾರ್ ಉಸಿರಾಡಿಸ್ತಾ ಇದ್ದೇವೋ ಇಲ್ವೋ ಅನ್ನೋ ಒಂದು ಕ್ವಶನ್ ಕೂಡ ನಂಗೆ ಬಂತು. ಯಾವುದೇ ಒಂದನ್ನಾದ್ರೂ ಡೀಪ್ ಆಗಿ ತಿಳ್ಕೊಂಡು ಪರಾಮರ್ಶಿಸಿ ನಿರ್ಧಾರ ತಗೋಬೇಕು ಅಂತ ನಂಗೆ ಈ ಪುಸ್ತಕದಲ್ಲಿ ಅನ್ನಿಸ್ತು. ಯಾವ್ದನ್ನೂ ಮೇಲ್ಮೇಲಿಂದ ನಂಬಾರ್ದು ನಾವು ಅನ್ನೋದನ್ನ ನಂಗೆ ಅನ್ಸಕ್ ಶುರುವಾಯ್ತು. ಆ ಕೊನೆಯದಾಗಿ ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ? ಈ ಅಮೀಬಾ ಪುಸ್ತಕ ವಿಕ್ಕಿ ಮ್ಯಾಜಿಕ್ ನ ಮುನ್ನುಡಿ ಇದ್ದಂಗೆ, ಈ ಕಥೆಯ ಮುನ್ನುಡಿ ಇದ್ದಂಗೆ. ಇದರಲ್ಲಿ ಪೂರ್ತಿ ಪೂರ್ವಾರ್ಧ ಭಾಗ ಮಾತ್ರ ಇದೆ. ಈ ಕತೆ ಎಂಡ್ ಆಗೋದು ಯುಗ್ಲಿನ ಅನ್ನುವ ಮುಂದಿನ ಕಾದಂಬರಿಯಲ್ಲಿ. ತುಂಬಾ ಕ್ವಶನ್ಗಳು ನಮ್ಮ ತಲೆಯಲ್ಲಿ ಹುಳ ಬಿಟ್ಟಂಗೆ ಬಿಟ್ಟಿದ್ದಾರೆ. ಅದಕ್ಕೆಲ್ಲ ಆನ್ಸರ್ ಸಿಗ್ಬೇಕಂದ್ರೆ ಯುಗ್ಲಿನ ಪ್ರಕಟ ಆಗ್ಬೇಕು. ಯುಗ್ಲಿನ ಬರೆದು ಪ್ರಕಟ ಆಗಕ್ಕಿಂತ ಮುಂಚೆ ಅಮೀಬಾವನ್ನ ಓದಿ ರೆಡಿಯಾಗಿ ಕುಳಿತುಕೊಳ್ಳಿ. ಒಂದು ಚಂದದ ಓದು ನಿಮ್ದಾಗೋದ್ರಲ್ಲಿ ಸಂಶಯನೇ ಇಲ್ಲ.